ಧರ್ಮಸ್ಥಳ ಸಂಘದ ವಿರುದ್ಧ ಶಾಸಕ ನರೇಂದ್ರ ಸ್ವಾಮಿ ಕಿಡಿಕಾರಿದ್ದಾರೆ ಮಳವಳಿಯ ಶಾಸಕ ಹೆಸರಿಗೆ ಮಾತ್ರ ಅದು ಧರ್ಮಸ್ಥಳದ ಸಂಘ ಧರ್ಮಸ್ಥಳದ ಸಂಘದಲ್ಲಿ ಧರ್ಮದ ಕೆಲಸವೇ ಆಗ್ತಾ ಇಲ್ಲ ಅಂತ ಆರೋಪವನ್ನ ಮಾಡಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ ಮಳವಳಿಯ ಶಾಸಕ ನರೇಂದ್ರ ಸ್ವಾಮಿಯವರ ಮಾತು ಹೆಸರಿಗೆ ಮಾತ್ರ ಅದು ಧರ್ಮಸ್ಥಳದ ಸಂಘ ಧರ್ಮಸ್ಥಳದ ಸಂಘದಲ್ಲಿ ಧರ್ಮದ ಕೆಲಸವೇ ಇಲ್ಲ ಹತ್ತರಿಂದ ಇಪ್ಪತ್ತು ಸಾವಿರ ತಗೊಂಡು ಹೆಚ್ಚಿನ ಬಡ್ಡಿಯನ್ನ ಕಟ್ಟಿದೀರಾ ಎಷ್ಟು ಬಡ್ಡಿ ಕಟ್ತಾ ಇದ್ದೀವಿ ಅಂತ ನಿಮಗೆ ಗೊತ್ತೇ ಆಗಲ್ಲ ಮಳವಳ್ಳಿಯ ಹಾಡ್ಯಾದಲ್ಲಿ ಶಾಸಕ ನರೇಂದ್ರ ಸ್ವಾಮಿಯವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ ಈ ತರ ಬಡ್ಡಿ ಜಾಸ್ತಿಯಾಗಿ ಜನರಿಗೆ ಕಷ್ಟ ಆಗುತ್ತೆ ಅಂತಾನೆ ನಮ್ಮ ಸರ್ಕಾರದಿಂದ ಬಡ ಕುಟುಂಬಕ್ಕೆ ಎರಡು ಸಾವಿರ ಕೊಡ್ತಾ ಇದ್ದೀವಿ ಅಂತ ಮಳವಳ್ಳಿ ಶಾಸಕ ನರೇಂದ್ರ ಸ್ವಾಮಿ ಹೇಳಿದ್ದಾರೆ ಸರ್ಕಾರದಿಂದ ಓಕೆ ಜನರ ದುಡ್ಡೇ ಅದು ಯಾರು ನಿಮ್ ಯಾರು ಒಬ್ರು ಜೋಬಿಂದನೂ ಏನು ಕೊಡ್ತಾ ಇಲ್ಲ ನೀವು ರಾಜಕಾರಣಿಗಳು ಎಲ್ಲ ನಮ್ಮ ದುಡ್ಡನ್ನೇ ತಗೊಂಡು ನಮಗೆ ಕೊಡ್ತಾ ಇದೆ ధర్మస్థల సంఘ అదర్మస్థల సంఘకి నర్మస్థల సంఘ మంజునాథ్ నమ్క సన్నిధర్మస్ అది ధర్మ నడి కష్టపట్టి వార డ్డు కట్టి చీటి అశీర్మత ಚೆಂಡ ಸಿಕ್ತು ಹತ್ತು ಸಾವಿರ ಇಪ್ಪತ್ತು ಸಾವಿರ ಅಷ್ಟೇ ನೀನು ಹತ್ತು ಸಾವಿರ ಇಪ್ಪತ್ತು ಸಾವಿರಕ್ಕೆ ಕಟ್ತಾ ಇದ್ದೀನಿ ಒಳಗುಟ್ಟಲ್ಲಿ ಕಟ್ತಾ ಇದೆ ಈ ಪಿಡುಗನ್ನ ತಪ್ಪಿಸಲಿಕ್ಕೋಸ್ಕರ ಒಂದು ಮನೆ ಬದುಕು ಉಳಿಬೇಕು ಅಂತಂದ್ರೆ ಒಂದು ತಾಯಿಗೆ ಜವಾಬ್ದಾರಿ ನಿಲ್ಲ ಅಂತ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದ ನಿಮ್ಗೆ ನಮ್ಮ ಎದುರಾಳಿ ಪಕ್ಷದವರು ಏನೇನೋ ಮಾತಾಡ್ತಾರೆ ಸತ್ಯವಾಗಿ ಮಾತಾಡಿದ್ರೆ ಬಿಜೆಪಿಯ ಕಾಂಗ್ರೆಸ್ ಅವ್ರು ಏನು ಕೊಟ್ಟಿದ್ದು ಕನ್ನಡಿಗರ ಮೆಚ್ಚಿನ ನಿಮ್ಮ ನ್ಯೂಸ್ ಏಟಿನ್ ಕನ್ನಡ ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ ನಮ್ಮ ಚಾನೆಲ್ ಅನ್ನು ಫಾಲೋ ಮಾಡಿ ನೋಟಿಫಿಕೇಶನ್ ಆನ್ ಮಾಡಿ